ಕೈರಂಗಳ ಪುಣ್ಯಕೋಟಿನಗರದ ಶಾರದಾಗಣಪತಿ ವಿದ್ಯಾಕೇಂದ್ರದ ವಿದ್ಯಾರ್ಥಿನಿ ವಿದ್ಯಾನಗರ ಪುಂಡಿಕಾಯಿ ನಿವಾಸಿ ಅಪೇಕ್ಷಾ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 616 98.6 ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ 10ನೇ ಸ್ಥಾನವನ್ನು ಗಳಿಸಿದ್ದಾರೆ. ತಂದೆ ಚಂದ್ರಶೇಖರ ಕೂಲಿ ಕೆಲಸ ನಿರ್ವಹಿಸುವವರಾಗಿದ್ದು, ತಾಯಿ ಸರಸ್ವತಿ ಬೀಡಿ ಕಟ್ಟುವ ಕಾಯಕವನ್ನ ಮಾಡ್ತಾ ಇದ್ದಾರೆ. ಇವರ ಏಕೈಕ ಪುತ್ರಿ ಅಪೇಕ್ಷಾ ಶಾಲಾ ಶಿಕ್ಷಕರ ಅಪೇಕ್ಷೆಯಂತೆ ಸಾಧನೆಯನ್ನ ಮೆರೆದಿದ್ದಾರೆ.
ನನಗೆ ಭಾಳ ಸಂತೋಷ ಅನಿಸ್ತದೆ. ಮತ್ತು ಮುಂದೆ ಅವಳು ಏನು ಓದ್ತಾಳೆ, ಅವಳು ಯಾವುದನ್ನು ಆಯ್ಕೆ ಮಾಡ್ತಾಳ ಅದನ್ನು ಕಲಿಸುವ ಜವಾಬ್ದಾರಿ ನಮ್ಮದು.
ದಿನ ಪಾಠವನ್ನ ಅಂದೇ ಓದಿ ಮುಗಿಸ್ತಾ ಇದ್ದ ಅಪೇಕ್ಷಾ ತರಗತಿಗಳಲ್ಲಿ ಪ್ರತಿಭಾನ್ವಿತೆಯಾಗಿದ್ಲು. ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಹೆಚ್ಚಾಗಿ ಪಾಲ್ಗೊಳ್ತಾ ಇದ್ರು. ರಸಪ್ರಶ್ನೆ ವಿಭಾಗದಲ್ಲಿ ಅನೇಕ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ರು. ಶಾಲಾ ಶಿಕ್ಷಕಿ ಯೋಗಿತಾ ಎಂಬುವರು ಫೋನನ್ನ ಮಾಡಿ ರಾಜ್ಯಕ್ಕೆ 10ನೇ ಸ್ಥಾನ ಪಡೆದುಕೊಂಡಿರುವುದನ್ನ ತಿಳಿಸಿದ್ದಾರೆ. ಶಾಲಾ ಸಂಚಾಲಕ ಟಿ.ಜಿ ರಾಜಾರಾಮ್ ಭಟ್ ಮಾತನಾಡಿ, ಅಪೇಕ್ಷಾಳ ಸಾಧನೆ ಶಾಲಾ ಮುಕುಟಕ್ಕೆ ಗುರಿಯಾಗಿ ಸೇರ್ಪಡೆಯಾಗಿದೆ. ರ್ಯಾಂಕ್ ತರಬೇಕು ಅನ್ನುವ ಅಪೇಕ್ಷೆಯೂ ಇತ್ತು. ಕೂಲಿನಾಲಿ ಮಾಡಿಕೊಂಡಿರುವ ತಂದೆ, ಬೀಡಿ ಕಟ್ತಾ ಇರುವ ತಾಯಿ, ಕಡು ಬಡತನವನ್ನ ಲೆಕ್ಕಿಸದೆ ನಡೆಸಿದ ವಿದ್ಯಾರ್ಜನೆ ಫಲ ನೀಡಿದ. ಆಕೆಗಾಗಿ ಶ್ರಮವಹಿಸಿದ ಶಾಲೆಯ ಶಿಕ್ಷಕ ವೃಂದಕ್ಕೆ ಅಭಿನಂದಿಸ್ತೇನೆ. ಬಡತನವನ್ನ ಅಡ್ಡಿ ಎಂದು ತಿಳಿದುಕೊಳ್ಳದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಕುಣಿತ ಭಜನೆ, ರಸಪ್ರಶ್ನೆ ವಿಭಾಗದಲ್ಲಿ ವಿಶೇಷ ತರಬೇತಿ ಪಡೆದು ಶಾಲೆಗೆ ಕೀರ್ತಿಯನ್ನ ತಂದಿದ್ಲು. ಕೇರಳದ ಗಡಿಭಾಗದಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಡಿಮೆ ಶುಲ್ಕದಲ್ಲಿ ನಡೆಸ್ತಾ ಇರುವ ಶಾಲೆಯಲ್ಲಿ ಎಂದಿಗೂ ಮಾರ್ಕ್ ಕೇಳಿ ಸೀಟು ನೀಡ್ತಾ ಇಲ್ಲ. ಜಸ್ಟ್ ಪಾಸ್ ಆದ ವಿದ್ಯಾರ್ಥಿಗಳನ್ನ ತರಬೇತು ನಡೆಸಿ ಉನ್ನತ ಸ್ಥಾನಕ್ಕೆ ಏರುವಂತಹ ಪ್ರಯತ್ನವೂ ನಿರಂತರವಾಗಿದೆ. ಈ ಹಿಂದೆ ಶ್ರೀಗೌರಿ ಅನ್ನುವ ವಿದ್ಯಾರ್ಥಿನಿ ರಾಜ್ಯಕ್ಕೆ 5ನೇ ರ್ಯಾಂಕ್ ಅನ್ನ ಗಳಿಸಿದ್ರು. ಇದೀಗ ತೀರಾ ಬಡವರ ಮನೆಯಿಂದ ಬಂದ ಅಪೇಕ್ಷಾ ರ್ಯಾಂಕ್ ಪಡೆದು ಮತ್ತೊಮ್ಮೆ ಶಾಲೆಯ ಹೆಸರಿಗೆ ಕೀರ್ತಿಯನ್ನ ತಂದಿದ್ದಾಳೆ. ಗೋವುಗಳ ಅಡಿಯಲ್ಲಿ ಸೇವೆ ಮಾಡ್ತಾ ಶಿಕ್ಷಣ ಪಡೆದ ಫಲವಾಗಿ ಅಪೇಕ್ಷಾಳ ಮೇಲೆ ಇದ್ದ ಅಪೇಕ್ಷೆಯಂತೆ ಸಾಧನೆ ತೋರಲು ಸಾಧ್ಯವಾಗಿದೆ.
ಅಪೇಕ್ಷಾಳು ರ್ಯಾಂಕ್ ತರಬೇಕು ಅಂತ ನಮಗೊಂದು ಆಸೆ ಇತ್ತು, ನಮಗೊಂದು ಅಪೇಕ್ಷೆ ಇತ್ತು. ಕೂಲಿ ನಾಲಿ ಮಾಡಿ ಜೀವನ ಮಾಡುವಂಥ ಆಕೆಯ ತಂದೆ, ಮನೆಯಲ್ಲಿ ಬೀಡಿ ಕಟ್ಟಿ ಸಂಪಾದನೆ ಮಾಡುವಂಥ ಆಕೆಯ ತಾಯಿ, ಅತ್ಯಂತ ಕಡು ಬಡತನದಲ್ಲಿ ವಿದ್ಯಾಭ್ಯಾಸ ಮಾಡಿದರೂ ಕೂಡ ರ್ಯಾಂಕ್ ಪಡ್ಕೊಳ್ಬೋದು ಅಂತ ನನ್ನ ಅಪೇಕ್ಷೆ ಇವತ್ತು ತೋರಿಸಿಕೊಟ್ಟಿದ್ದಾಳೆ. ನಾನು ಅವಳಿಗೆ ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ನಮ್ಮ ಶಾಲೆಗೆ 10ನೇ ರ್ಯಾಂಕ್ ಬಂದದ್ದು ನಮಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಆಕೆಯನ್ನು ಅಲ್ಲಿಯವರೆಗೆ ತಯಾರು ಮಾಡಿದಂಥ ಶಾಲೆಯ ಶಿಕ್ಷಕ ವೃಂದದವರೆಗೆ ನಾನು ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ಮತ್ತು ವಿಶೇಷವಾಗಿ ಅಪೇಕ್ಷೆಗೆ ನಾನು ಅಭಿನಂದನೆ ಸಲ್ಲಿಕೆ ಮಾಡಬೇಕು. ತನ್ನ ಬಡತನವನ್ನು ಒಂದು ಅಡ್ಡಿಯನ್ನು ತಿಳ್ಕೊಳ್ಳದೆ ಶಾಲೆಯಲ್ಲಿ ಕೊಟ್ಟಂಥ ಪಠ್ಯೇತರ ಚಟುವಟಿಕೆಗಳನ್ನು ತನ್ನದಾಗಿಸಿಕೊಂಡು, ಶಾಲೆಯಲ್ಲಿ ಕುಣಿತ ಭಜನೆಯಲ್ಲಿ ಭಾಗವಹಿಸಿಕೊಂಡು, ಶಾಲೆಯಲ್ಲಿ ರಸಪ್ರಶ್ನೆ ವಿಭಾಗದಲ್ಲಿ ವಿಶೇಷವಾದ ಕೆಲಸವನ್ನು ಮಾಡಿ ತರಬೇತಿಯನ್ನು ಪಡೆದು ಆಕೆ ಅದನ್ನು ತೋರಿಸಿ ಶಾಲೆಯಲ್ಲಾದ ಸ್ಪರ್ಧೆಗಳಲ್ಲಿ ಮತ್ತು ಹೊರಗಡೆಯ ಶಾಲೆಗಳಲ್ಲಿ ಆದ ಸ್ಪರ್ಧೆಗಳಲ್ಲಿ ಪ್ರಥಮ ಬಹುಮಾನವನ್ನು ಪಡ್ಕೊಂಡು ಕೂಡ ಆಕೆ ಶಾಲೆಯಲ್ಲಿ ನಮಗೆ ಶಾಲೆಗೆ ಕೀರ್ತಿಯನ್ನು ತಂದು ಕೊಟ್ಟಿದ್ದಾಳೆ. ಇವತ್ತು 10ನೇ ರ‍್ಯಾಂಕ್ ಬಂದಿದೆ ಅವಳಿಗೆ. ನಮ್ಮ ಅಪೇಕ್ಷೆ ಇದ್ದದ್ದು ಇದುವೇ. ನಮ್ಮ ಶಾಲೆ ಒಂದು ಗ್ರಾಮಾಂತರ ಭಾಗದಲ್ಲಿ, ಕೇರಳದ ಗಡಿ ಪ್ರದೇಶದಲ್ಲಿ ಅಲ್ಲಿರುವ ಬಡ ಮಕ್ಕಳಿಗೆ ಸರಿಯಾದ ಆಂಗ್ಲ ಮಾಧ್ಯಮ ಶಿಕ್ಷಣ ಸಿಗಬೇಕು, ಕಡಿಮೆ ದರದಲ್ಲಿ ಅವರಿಗೆ ಶಿಕ್ಷಣ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಶಾಲೆ ಆರಂಭ ಆಯಿತು. ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬಂದ ಮಕ್ಕಳಿಗೆ ನಾವು ನಿನಗೆ ಎಷ್ಟು ಮಾರ್ಕ್ ಬಂದಿದೆ ಅಂತ ನಾವು ಕೇಳೋದಿಲ್ಲ. ಫಸ್ಟ್ ಕಮ್ ಫಸ್ಟ್ ಸರ್ವ್ ಬೇಸಿಸ್ನಲ್ಲಿ ಯಾವ ಮಕ್ಕಳು ಶಾಲೆಗೆ ಮೊದಲು ಬರ್ತಾರೆ ಅವರಿಗೆ ಪ್ರಥಮ ದಾಖಲಾತಿ, ಅವರಿಗೆ ಅವರ ಮಾರ್ಕು ಅಡ್ಡಿಯಾಗೋದಿಲ್ಲ. ಆಕೆ ಜಸ್ಟ್ ಪಾಸಾದ ಮಕ್ಕಳನ್ನು ಕೂಡ ನಾವು ಶಾಲೆಯಲ್ಲಿ ದಾಖಲಾತಿ ಮಾಡಿಕೊಳ್ತೇವೆ. ಹಾಗೆ ದಾಖಲಾತಿ ಮಾಡಿಕೊಂಡ ವಿದ್ಯಾರ್ಥಿಗಳನ್ನು ಇಲ್ಲಿಯವರೆಗೆ ಬೆಳೆಸಿಕೊಂಡು ರ್ಯಾಂಕ್ ಬರುವಲ್ಲಿವರೆಗೆ ಅವರನ್ನು ತರಬೇತಿಗೊಳಿಸಿ ಒಬ್ಬ ರ್ಯಾಂಕ್ ವಿದ್ಯಾರ್ಥಿಯಾಗಿ ಸಮಾಜಕ್ಕೆ ಕೊಡುವುದು ನಮ್ಮ ಉದ್ದೇಶ. 2 ವರ್ಷಕ್ಕೆ ಹಿಂದೆ ಶ್ರೀಗೌರಿ ಅವಳು SSLCಯಲ್ಲಿ 5ನೇ ರ್ಯಾಂಕನ್ನು ಪಡ್ಕೊಂಡ್ಳು. ಇವತ್ತು ಅಪೇಕ್ಷಾ 10ನೇ ರ್ಯಾಂಕನ್ನು ಪಡ್ಕೊಂಡಿದ್ದಾಳೆ. ಈ ರ್ಯಾಂಕಿನ ಯಾತ್ರೆ ಮುಂದುವರಿಯಬೇಕು, ನಮ್ಮ ಶಾಲೆಯಲ್ಲಿ ಇನ್ನೂ ಹಲವಾರು ಮಕ್ಕಳು ರ್ಯಾಂಕ್ ಪಡಿಬೇಕು ನಮಗೊಂದು ಆಸೆ ಇದೆ. ಆದರೆ ಅಪೇಕ್ಷಳದೊಂದು ವಿಶಿಷ್ಟವಾದ ಗುಣ ಇದೆ. ತೀರಾ ಬಡವರ್ಗದ ಮನೆಯಿಂದ ಶಾಲೆಗೆ ಬಂದರೂ ಕೂಡ ಬಡತನವನ್ನು ಒಂದು ಅಡ್ಡಿಯೆಂದು ಭಾವಿಸಿಕೊಳ್ಳದೆ ಸಾಯಂಕಾಲ ಮನೆಗೆ ಹೋದ ಮೇಲೆ ಆ ದಿವಸ ಪಾಠವನ್ನು ಅಧ್ಯಯನ ಮಾಡಿ ಅದನ್ನು ಮನದಟ್ಟು ಮಾಡಿಕೊಂಡು ಅದನ್ನು ಕರಗತಗೊಳಿಸಿಕೊಂಡು ಮರುದಿವಸ ತರಗತಿಗೆ ಬಂದು ಹಾಜರಾಗೋದು ಆಕೆಯ ವಿಶೇಷತೆ. ಅದನ್ನು ಶಾಲೆಯ ಶಿಕ್ಷಕಿಯರು ಹಾಲ್ ಟಿಕೆಟ್ ಕೊಡುವಾಗಲೇ ಹೇಳಿದ್ದಾರೆ, ಅಪೇಕ್ಷಾಳ ಮೇಲೆ ಒಂದು ನಮಗೆ ಅಪೇಕ್ಷೆ ಇದೆ, ಅಪೇಕ್ಷೆ ಇದೆ, ನಮ್ಮ ಶಾಲೆಗೊಂದು ರ್ಯಾಂಕ್ ಬರುವ ಅಪೇಕ್ಷೆ ಇದೆ. ಅಪೇಕ್ಷೆಯನ್ನು ಇವತ್ತು ಅಪೇಕ್ಷೆ ಮಾಡಿ ತೋರಿಸಿದ್ದಾಳೆ. ಅವಳಿಗೆ ಉಜ್ವಲ ಭವಿಷ್ಯ ಸಿಗಲಿ ಅಂತೇಳಿ ನಾನು ಆ ತಾಯಿ ಶಾರದೆಯಲ್ಲಿ, ನಾವು ನಂಬುವ ಗಣಪತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಪುಣ್ಯಕೋಟಿ ನಗರ ಅದು ಗೋವುಗಳ ಒಂದು ಕೇಂದ್ರ. ಪುಣ್ಯಕೋಟಿ ನಗರದಲ್ಲಿ ಗೋವುಗಳ ಅಡಿಯಲ್ಲಿ ಈ ಮಕ್ಕಳು ಶಿಕ್ಷಣ ಪಡೀತಾ ಆ ಗೋ ಸೇವೆ ಮಾಡ್ತಾ ಅದರಿಂದ ಸಿಕ್ಕಿದ ಪುಣ್ಯ ಫಲವನ್ನು ಆಕೆ ಪೂರ್ಣ ಪ್ರಮಾಣದ ಉಪಯೋಗ ಮಾಡಿಕೊಂಡಿದ್ದಾಳೆ. ತನ್ನ ತಂದೆ ತಾಯಿಯರಿಗೆ, ನಮ್ಮ ಶಾಲೆಗೆ, ನಮ್ಮ ಊರಿಗೆ ಕೀರ್ತನೆ ತಂದಿದ್ದಾಳೆ. ಇನ್ನು ಮುಂದೆ ಕೂಡ ಅವಳನ್ನು ಸಾಧಿಸಿಕೊಂಡು ಹೋಗಬೇಕು ಅನ್ನೋ ನಮ್ಮ ಅಪೇಕ್ಷೆ ಇದೆ. ನಮಸ್ಕಾರ.
ಇನ್ನು ಟ್ಯೂಷನ್ ಇಲ್ಲದೆ ಆಸಕ್ತಿ ತೋರಿಸಿ ಕಲಿತ ಪರಿಣಾಮ ಉತ್ತಮ ಅಂಕ ಪಡೆಯಲು ಸಾಧ್ಯವಾಗಿದೆ. ಬಿಡುವಿನ ಸಮಯದಲ್ಲಿ ಮಾತ್ರ ಟಿವಿ ನೋಡ್ತಿದ್ದೆ. ಅಂದಿನ ಪಾಠವನ್ನ ಅಂದೇ ಓದುವುದನ್ನ ರೂಢಿಯಾಗಿಸಿದ್ದೆನು. ಇದು ಪರೀಕ್ಷಾ ಸಂದರ್ಭ ಸಹಕಾರಿಯಾಗಿದೆ. ಶಾಲಾ ಅಧ್ಯಕ್ಷರು, ಶಿಕ್ಷಕರು ಹಾಗೂ ಸಹಪಾಠಿಗಳ ಪ್ರೋತ್ಸಾಹದಿಂದ ಅಂಕ ಪಡೆದುಕೊಂಡಿರುವೆನು. ಮುಂದೆ ವಿಜ್ಞಾನ ವಿಷಯ ಪಡೆದುಕೊಂಡು ಕೆಮಿಕಲ್ ಇಂಜಿನಿಯರಿಂಗ್ ನಿರ್ವಹಿಸುವ ಕನಸು ಕಂಡಿದ್ದೇನೆ ಅಂತಾಳೆ ಅಪೇಕ್ಷಾ.
ನಾನು SSLCಯಲ್ಲಿ 10th rank ಪಡೆದಿದ್ದೇನೆ. ಅಂದರೆ ನನಗೆ ರ್ಯಾಂಕ್ ವಿಷಯ ಗೊತ್ತಾದ ನನ್ನ ಮ್ಯಾಮ್ ಆದ ಯೋಗಿತಾ ಮ್ಯಾಮ್ ಅವ್ರು ಹೇಳಿ ನನಗೆ ಗೊತ್ತಾದದ್ದು ನಾನು 10th rank ಅಂತ. ಹಾಗೆ ನನಗೆ ಬಹಳ ಖುಷಿಯಾಯಿತು. ಮತ್ತು ನನ್ನ ಅಪ್ಪ ಅಮ್ಮ ಪ್ರೋತ್ಸಾಹ ನೀಡಿದರು. ಅಧ್ಯಕ್ಷರು ಕೂಡ, ನನ್ನ ಶಿಕ್ಷಕರು ಎಲ್ಲ ಪ್ರೋತ್ಸಾಹ ನೀಡಿದರು ನನಗೆ. ಎಲ್ಲದಕ್ಕೂ ಸಪೋರ್ಟಿವ್ ಆಗಿದ್ದರು. ಅಂದರೆ ನನಗೆ ಯಾವುದೇ ಡೌಟ್ಸ್ ಬಂದು ಎಲ್ಲ ಕ್ಲಿಯರ್ ಮಾಡ್ತಿದ್ದರು. ಹಾಗಾಗಿ ನಾನು ರ್ಯಾಂಕ್ ಬರಲಿಕ್ಕೆ ಸಾಧ್ಯ ಆಯಿತು. ಮತ್ತು ಅಪ್ಪ ಅಮ್ಮ ಕೂಡ ನನಗೆ ಯಾವಾಗಲೂ ಸಪೋರ್ಟಿವ್. ಅಂದರೆ ಅವರಿಗೆ ಒಂದು ಆಸೆ ಇತ್ತು, ನಾನೊಂದು ರ್ಯಾಂಕ್ ಬರಬೇಕಂತ, ಅಂದರೆ ಒಳ್ಳೆ ಮಾರ್ಕ್ ಪಡಿಬೇಕಂತ. ನಾನು ಒಳ್ಳೆ ಮಾರ್ಕ್ ಪಡೆದಿದ್ದೇನೆ. ನನಗೆ ಬಹಳ ಸಂತೋಷ ಆಗ್ತಿದೆ. ಅಪ್ಪ ಅಮ್ಮ ಕೂಡ ಬಹಳ ಸಂತೋಷ. ಮತ್ತು ನನ್ನ ಊರವರು ಮತ್ತು ನನ್ನ ಅಧ್ಯಕ್ಷ ಮತ್ತು ಎಲ್ಲ ಶಾಲೆಯವರಿಗೆ ಕೂಡ ಎಲ್ಲ ಸಂತೋಷ ಆಗಿದೆ. ನಾನು ಪ್ರತಿನಿತ್ಯ ಹೋಗಿ, ಅಂದರೆ ಸಂಜೆ ಬಂದು ಓದ್ತಿದ್ದೆ. ಅಂದರೆ ರಾತ್ರಿ 11 ಗಂಟೆ ತನಕ ಓದ್ತಿದ್ದೆ. ಅಂದರೆ ಟಿವಿ ಕೂಡ ನೋಡ್ತಿದ್ದೆ, ಜಾಸ್ತಿ ನೋಡ್ತಿಲ್ಲ, ಹೀಗೆ ನೋಡ್ತಿದ್ದೆ ಅಷ್ಟೇ ನೋಡ್ತಿದ್ದೆ.
ಭವಿಷ್ಯದಲ್ಲಿ ಏನಾಗಬೇಕಂತ?
ನನಗೆ ಇಂಜಿನಿಯರ್ ಆಗಬೇಕಂತ ಕನಸುಂಟು. ಹಾಗಾಗಿ ನಾನು ಇಂಜಿನಿಯರ್.
ಯಾವ ಇಂಜಿನಿಯರಿಂಗ್?
ನಾನು ಕೆಮಿಕಲ್ ಇಂಜಿನಿಯರಿಂಗ್ ಆಗುವ ಕನಸುಂಟು.
ಅದ್ಯಾಕೆ ಕೆಮಿಕಲ್ ಇಂಜಿನಿಯರಿಂಗ್ ಅಂತ?
ನನಗೆ ಅದರಲ್ಲಿ ಬಹಳ ನನಗೆ ಇಷ್ಟ.
ಈಗ ಒಟ್ಟು ಮಾರ್ಕ್ಸ್ ಎಷ್ಟು ಬಂದಿದೆ?
ನನಗೆ 616 ಮಾರ್ಕ್ ಬಂದಿದೆ. ಸೋಷಲಲ್ಲಿ 98 ಬಂದಿದೆ, ಮತ್ತು ಸೈನ್ಸಲ್ಲಿ ಕೂಡ 98 ಬಂದಿದೆ, ಮ್ಯಾಥ್ಸಲ್ಲಿ 97 ಬಂದಿದೆ, ಮತ್ತು ಕನ್ನಡದಲ್ಲಿ 124 ಬಂದಿದೆ, ಹಿಂದಿಯಲ್ಲಿ 100 ಬಂದಿದೆ, ಇಂಗ್ಲೀಷಲ್ಲಿ 99 ಬಂದಿದೆ.
ಟ್ಯೂಷನ್ ಏನಾದರೂ ಹೋಗಿದ್ರಾ?
ಇಲ್ಲ, ನಾನು ಟ್ಯೂಷನ್ ಏನು ಹೋಗಲಿಲ್ಲ, ನಾನು ಮನೆಯಲ್ಲೇ ಕಲ್ತಿದ್ದು.